ಈ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿ ಎಲ್ಲಿ ಮಾನವ ಆಕಾರ ಶಿವನಿಗೆ ಇರಲ್ಲ, ಆದರೆ ಈ ಹೇಮಾವತಿನಲ್ಲಿ ಮಾನವ ರೂಪದಲ್ಲಿ ಶಿವ ಸಿದ್ಧಾಸನ ಹಾಕೊಂಡು ಕೂತಿದ್ದಾರೆ. ಈ ಕ್ಷೇತ್ರದಲ್ಲಿ 1 ಕಿಲೋಮೀಟ್ರ್ ಒಳಗಡೆ ಏನೇ ಒಂದು ಪಾಯ ತೆಗಿಲಿ, ಬಾವಿ ತೆಗಿಲಿ, ಏನಾದರೂ ಒಂದು ಉಳುಮೆ ಮಾಡಲಿ ಮಾಡ್ತಾಯಿದ್ರೆ ಶಿವಲಿಂಗಗಳು, ನಂದಿ ವಿಗ್ರಹಗಳು, ದೇವಿ ವಿಗ್ರಹಗಳು ಇವೆಲ್ಲ ಸಿಗ್ತಾ ಇರ್ತದೆ. ಈಗಲೂ ಸಹ ಸಿಕ್ಕಿದವನ್ನೆಲ್ಲನ ಈ ಗೌರ್ಮೆಂಟು ಮ್ಯೂಸಿಯಂ ಅಂತ ಮಾಡಿದೆ, ಆ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ.
ಆಗಿನ ಕಾಲದ ಶಾಸನಗಳೆಲ್ಲ ಸಿಕ್ಕಿದೆ. ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಸೊ ನಾನಿವತ್ತು ಬಂದು ಹೇಮಾವತಿಲಿದ್ದೀನಿ. ಇದು ಕರ್ನಾಟಕ ಮತ್ತು ಆಂಧ್ರ ಬಾರ್ಡ್ರ್ ಹತ್ರ ಬರುತ್ತೆ. ಇದೊಂದೇ ದೇವಸ್ಥಾನದಲ್ಲಿ ನೀವು ಶಿವನ ಮಾನವ ರೂಪನ ನೋಡ್ಬೋದು. ಇಲ್ಲಿನ ಇತಿಹಾಸ ಮತ್ತು ಮಹಾತ್ಮೆ ಬಗ್ಗೆ ಇಲ್ಲಿನ ಅರ್ಚಕರು ಚೆನ್ನಾಗಿ ತಿಳಿಸ್ಕೊಟ್ಟಿದ್ದಾರೆ, ನೋಡ್ಕೊಬನ್ನಿ.
ಸತ್ಯಸಾಯಿ ಜಿಲ್ಲಾ ಮಡಕಶಿರ ತಾಲೂಕು ಅಮರಾಪುರ ಮಂಡಲ ಹೇಮಾವತಿ ಗ್ರಾಮದಲ್ಲಿ ಸ್ವಾಮಿ ನೆಲೆಸಿದ್ದಾರೆ. ಮಾಮೂಲಾಗಿ ಶಿವ ಎಲ್ಲೋದ್ರೂ ಲಿಂಗರೂಪ ಇರುತ್ತೆ. ಈ ಒಂತಗೇನೆ ಸ್ವಾಮಿ ನಮಗೆ ಮಾನವನ ರೂಪದಲ್ಲಿ ದರ್ಶನ ಕೊಡ್ತಾನೆ. ಸ್ವಾಮಿ ಬಂದ್ಬಿಟ್ಟು ಚತುರ್ಭುಜ ಆಕಾರದಲ್ಲಿದ್ದಾನೆ. ಬಲಭಾಗದಲ್ಲಿ ಅಭಯಸ್ಥ ತ್ರಿಶೂಲ, ಎಡಭಾಗದಲ್ಲಿ ಅಕ್ಷಯ ಪಾತ್ರೆ ಡಮರುಕ. ಸಿದ್ಧಾಸನ ಸ್ಥಿತಿಯಲ್ಲಿ ಕೂತಿರೋದ್ರಿಂದ ಸ್ವಾಮಿಯವ್ರನ್ನ ಸಿದ್ದೇಶ್ವರ ಸ್ವಾಮಿ ಅಂತ ಕರೀತಾರೆ. ಈ ದೇವಸ್ಥಾನ ಎಲ್ಲ 7ನೇ ಶತಮಾನದಲ್ಲಿ ನೊಳಂಬರು ಆಳ್ಕೆ ಮಾಡ್ತಿದ್ದಾಗ ಇಲ್ಲಿ 36,000 ಗ್ರಾಮನ ಆಳ್ಕೆ ಮಾಡ್ಕೊಂಡು ಹೆಂಜೇರು ಅಂತ ರಾಜಧಾನಿ ಮಾಡ್ಕೊಂಡು ಇಲ್ಲಿ ಸುತ್ತಮುತ್ತಲಿನ 36,000 ಗ್ರಾಮನ ಆಳ್ಕೆ ಮಾಡ್ತಾಯಿದ್ರಂತೆ. ಆ ಸಮಯದಲ್ಲಿ ಆದಂಥ ದೇವಸ್ಥಾನ. ಸ್ವಾಮಿಯವ್ರನ್ನ ಸಿದ್ದೇಶ್ವರ ಸ್ವಾಮಿ ಅಂತ ಕರೀತಾರೆ. ಮತ್ತು ಇಲ್ಲಿ ನಾವು ಶಿವರಾತ್ರಿಯಲ್ಲಿ ಒಂದು ವಾರ ಜಾತ್ರೆ ಮಾಡ್ತೀವಿ. ಒಬ್ಬರು ಒಂದು ವಾರ ಜಾತ್ರೆ ನಡೆಯುತ್ತೆ. ವಿಶೇಷ ಅಂತಂದರೆ ಸ್ವಾಮಿ ಮಾಮಿ ನಮಗೆ ಮನುಷ್ಯನ ರೂಪದಲ್ಲಿ ಇರೋದು, ಅದೇ ಒಂದು ವಿಶೇಷ.
ಇಡೀ ಪ್ರಪಂಚದಲ್ಲಿ ಶಿವನ ಮಾನವ ರೂಪ ಇಲ್ಲೇನೆ
ಇರೋದು ಇಲ್ಲೊಂದೇ ತೆಗೆನೆ.
ನೋಡಿ, ಹಳೆ ಕಾಲದ ಶೈಲಿನೇ ಹಾಗೇನೆ ಕಾಪಾಡ್ಕೊ ಬಂದಿದ್ದಾರೆ. ಆಗಿನ ಕಾಲದ ಗಾರೆ ಕಲ್ಲುಗಳೆಲ್ಲ ಹಾಗೇನೆ ನೀಟಾಗಿ ಪ್ರೊಟೆಕ್ಟ್ ಮಾಡಿದ್ದಾರೆ. ಆಗಿನ ಕಾಲದ ಕಿಟಕಿ ಎಲ್ಲ ನೋಡ್ಬೋದು. ಈ ಹೇಮಾವತಿ ಎಂಬ ಗ್ರಾಮ ನಮ್ಮ ಕರ್ನಾಟಕ ಹಾಗೂ ಆಂಧ್ರ ಪ್ರದೇಶದ ಗಡಿ ಭಾಗದಲ್ಲಿದ್ದು ನಮ್ಮ ಬೆಂಗಳೂರಿನಿಂದ ಸುಮಾರು 160 ಕಿಲೋಮೀಟರ್ ದೂರದಲ್ಲಿದೆ. ಈ ಊರು ಆಂಧ್ರ ಪ್ರದೇಶಕ್ಕೆ ಸೇರಿದ್ದಾದರೂ ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕನ್ನಡಿಗರೇ ಇದ್ದಾರೆ. ಇಲ್ಲಿ ನೆಲೆಸಿರುವಂಥ ಸಿದ್ದೇಶ್ವರ ಸ್ವಾಮಿ ಎಷ್ಟೋ ಕನ್ನಡಿಗರ ಮನೆ ದೇವರು ಕೂಡ ಅಂತ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಕಲ್ಯಾಣಿ ಥರ ಇದೆ. ದೇವಸ್ಥಾನದ ಒಂದು ವಾತಾವರಣ ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂತ. ಆ್ಯಕ್ಚುಲಿ ನಾವು ಏನು ಪಟ್ಟದಕಲ್ಲು ಐಹೊಳೆ ಕಡೆ ನೋಡ್ತೀವೋ ಸೇಮ್ ಅದೇ ಥರನೇ ಇದೆ. 7ನೇ ಶತಮಾನದಂತೆ ದೇವಸ್ಥಾನ ಇದು. ಒಂದು ಖುಷಿ ಏನಂತ ಅಂದರೆ, ಹಾಗೇನೆ ಆಗಿನ ಕಾಲದಲ್ಲಿ ಹೇಗೆ ಈ ದೇವಸ್ಥಾನನ ಕಟ್ಟಿದಾರೋ ಹಾಗೇನೆ ಇದನ್ನು ಕಾಪಾಡ್ಕೊಂಬಂದಿದ್ದಾರೆ. ತುಂಬಾ ಖುಷಿ ಆಯಿತು ನೋಡಿ. ಇಲ್ಲಿ ನೀವು ಬಸವಣ್ಣನ ನೋಡ್ಬೋದು. ಇಲ್ಲಿ ಬರೋರೆಲ್ಲ ಇದಕ್ಕೆ ಬಾಳೆಹಣ್ಣ ತಿನ್ನಿಸ್ತಾರಂತೆ ನೋಡಿ. ಇಲ್ಲಿ ಶಿವನ ದೇವಸ್ಥಾನ ಇದೆ. ಇದು ಲಿಂಗ ಸ್ವರೂಪಿ ಶಿವ ಇರುವಂಥ ದೇವಸ್ಥಾನ.
ಈ ಕ್ಷೇತ್ರದಲ್ಲಿ ಪ್ರಪಂಚದಲ್ಲಿ ಎಲ್ಲಿ ಮಾನವ ಆಕಾರ ಶಿವನಿಗೆ ಇರಲ್ಲ, ಆದರೆ ಈ ಹೇಮಾವತಿನಲ್ಲಿ ಮಾನವ ರೂಪದಲ್ಲಿ ಶಿವ ಸಿದ್ಧಾಸನ ಹಾಕೊಂಡು ಕೂತಿದ್ದಾರೆ. ಹಾಗಾಗಿ ಈ ಸ್ವಾಮಿಗೆ ಸಿದ್ದೇಶ್ವರ ಅಂತ ಹೆಸರು. ಇದಲ್ದಲನೆ ಮೂಲ ಬಂದ್ಬಿಟ್ಟು 5 ಲಿಂಗಗಳಿದ್ದಾವೆ. 5 ಲಿಂಗಗಳಲ್ಲಿ ಮೂಲ ಲಿಂಗ ದೊಡ್ಡಲಿಂಗೇಶ್ವರ ಅಂತ, ತದನಂತರ ಮಲ್ಲಿಕಾರ್ಜುನೇಶ್ವರ, ತದನಂತರ ವಿರೂಪಾಕ್ಷೇಶ್ವರ, ತದನಂತರ ಸೋಮಲಿಂಗ ಚಿತ್ರಲಿಂಗ ಅಂತ ಊರಲ್ಲಿ ಎರಡಿದ್ದಾವೆ. 5 ಲಿಂಗ, ಪಂಚಲಿಂಗ ದರ್ಶನ ಇಲ್ಲಿ. ತದನಂತರ ಸ್ವಾಮಿ ಆಕಾರದಲ್ಲಿ ಕೂತಿರ್ತಕ್ಕಂಥ ಮೂರ್ತಿ ಭಾವ ಸಿದ್ದೇಶ್ವರ ಸ್ವಾಮಿ. ಇವೆಲ್ಲ ದರ್ಶನ ಮಾಡ್ಕೊಂಡು ಮತ್ತು ಇಲ್ಲಿ ಏನಪ್ಪ ಅಂದರೆ ನೊಳಂಬರು ಚಿತ್ರಶೇಖರ ಸೋಮಶೇಖರ ಅಂದರು ರಾಜರು 7ನೇ ಶತಮಾನದಲ್ಲಿ ಇಲ್ಲಿ ಪರಿಪಾಲನೆ ಮಾಡಿದ್ದಾರೆ. ಇದು ಹೇಮಾವತಿ ಅಂದರೆ ದೊಡ್ಡ ರಾಜಧಾನಿ ಅವಾಗ. ಈಗ ಹಂಗೆ ಹಾಳಾಗೋಗಿದೆ ಎಲ್ಲನ, ಹಂಗೆ ಸ್ವಲ್ಪ ಸ್ವಲ್ಪ ಮನೆಗಳಿದ್ದಾವೆ ಅಷ್ಟೇ. ಅವಾಗ ದೊಡ್ಡ ಕೋಟೆಗಳು ಅವೆಲ್ಲ ಇದ್ವಂತೆ, ನಾವು ನೋಡಿಲ್ಲ. 7ನೇ ಶತಮಾನದ ದೇವಸ್ಥಾನ, ನೊಳಂಬರು ಆಳಿರ್ತಕ್ಕಂಥ ಪುಣ್ಯಭೂಮಿ ಇದು. ಹೋದರೆ ಇಲ್ಲಿ ನಾವು ಏನೇ ಒಂದು ಈ ಕ್ಷೇತ್ರದಲ್ಲಿ 1 ಕಿಲೋಮೀಟ್ರ್ ಒಳಗಡೆ ಏನೇ ಒಂದು ಪಾಯ ತೆಗಿಲಿ, ಬಾವಿ ತೆಗಿಲಿ, ಏನಾದರೂ ಒಂದು ಉಳುಮೆ ಮಾಡಲಿ ಮಾಡ್ತಾಯಿದ್ರೆ ಶಿವಲಿಂಗಗಳು, ನಂದಿ ವಿಗ್ರಹಗಳು, ದೇವಿ ವಿಗ್ರಹಗಳು ಇವೆಲ್ಲ ಸಿಗ್ತಾ ಇರ್ತದೆ. ಈಗಲೂ ಸಹ ಸಿಕ್ಕಿದವನ್ನೆಲ್ಲನ ಈ ಗೌರ್ಮೆಂಟು ಮ್ಯೂಸಿಯಂ ಅಂತ ಮಾಡಿದೆ. ಆ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ. ಆ ಮ್ಯೂಸಿಯಮಲ್ಲಿ ಎಲ್ಲ ಶಿಲೆಗಳನ್ನು ನೋಡ್ಬೋದು ಭಕ್ತಾದಿಗಳು.
ಮ್ಯೂಸಿಯಂ ಎಲ್ಲಿ ಬರುತ್ತೆ?
ಮುಂದೆಗಡೆನೆ ದೇವಸ್ಥಾನ ಮುಂಭಾಗದಲ್ಲೇ ಇದೆ. ಬರ್ತಾನ ಲೆಫ್ಟಿಗೆ, ಹೋಗ್ತಾ ರೈಟ್ಗೆ.
ಸೊ ಆಗಲೇ ಅಲ್ಲಿ ಅರ್ಚಕರು ಹೇಳಿದ್ರಲ್ಲ, ಇಲ್ಲಿ 1 ಕಿಲೋಮೀಟರ್ ರೇಡಿಯಸಲ್ಲಿ ಭೂಮಿ ಆಗಿದ್ರೆ ಇಲ್ಲಿ ಶಾಸನಗಳೆಲ್ಲ ಸಿಗ್ತಾಯಿತ್ತು, ಶಿವಲಿಂಗಗಳಂತೆಲ್ಲ. ಸೊ ನೋಡಿ, ಇಲ್ಲಿ ದೇವಸ್ಥಾನದ ಹತ್ರನೇ ಮ್ಯೂಸಿಯಂ ಇದೆ. ಇಲ್ಲೆಲ್ಲ ಸಿಕ್ಕಿರೋದನ್ನೆಲ್ಲ ಇಟ್ಟಿದ್ದಾರೆ. ನೋಡ್ಬೋದು ಇಲ್ಲಿ ಆಗಿನ ಕಾಲದ ಶಾಸನಗಳೆಲ್ಲ ಸಿಕ್ಕಿದೆ. ಗಣಪತಿ, ಭೈರವ, ಸೊ ಈ ದೇವಸ್ಥಾನಕ್ಕೆ ಭೇಟಿ ನೀಡಿದರೆ ಮ್ಯೂಸಿಯಮ್ಗೆ ಸಹಿತ ಭೇಟಿ ನೀಡಿ. ಸಾಕಷ್ಟು ಶಾಸನಗಳು, ಮೂರ್ತಿಗಳನ್ನೆಲ್ಲ ಇಟ್ಟಿದ್ದಾರೆ. ಆ್ಯಕ್ಚುಲಿ ಇದನ್ನು ಆರ್ಕಿಯಾಲಜಿಕಲ್ ಸರ್ವೆ ಅವರು ಪ್ರೊಟೆಕ್ಟ್ ಮಾಡ್ತಾ ಇರೋದು. ಇಲ್ಲಿಂದ 2 ಕಿಲೋಮೀಟ್ರ್ ಆ ಕಡೆ ಹೋದರೆ ಕರ್ನಾಟಕ, 2 ಕಿಲೋಮೀಟ್ರ್ ಈ ಕಡೆ ಬಂದರೆ ಆಂಧ್ರ ಪ್ರದೇಶ. ನೀವಿಲ್ಲಿ ನೋಡ್ಬೋದು ದೇವರ ರಥಗಳನ್ನ. ಅಲ್ಲಿ ದೊಡ್ಡ ರಥ ಇದೆ. ಇಲ್ಲಿ ದೇವಸ್ಥಾನ ಇದೆ. ಇಲ್ಲೇನೆ ಇಲ್ಲಿ ಅನ್ನದಾಸೋಹ ನಡೆಯುತ್ತಂತೆ, ಗಿರಿಜಾ ನಿಲಯಂ ಅಂತ. ಇಲ್ಲಿ ಅನ್ನದಾಸೋಹಕ್ಕೆ ಹೋಗ್ಬೋದು. ಸ್ನೇಹಿತರೆ, ಹೇಮಾವತಿ ದೇವಸ್ಥಾನದ ಬಗ್ಗೆ ತಿಳ್ಕೊಂಡ್ರಿ ಅಂತ ಭಾವಿಸಿದ್ದೀನಿ. ಅರ್ಚಕರು ತುಂಬಾ ಚೆನ್ನಾಗಿ ಇನ್ಫಾರ್ಮೇಷನ್ನ ಶೇರ್ ಮಾಡಿದರು. ಇದೇ ಥರ ಹೆಚ್ಚಿನ ಕಂಟೆಂಟ್ಸ್ಗೆ ಮತ್ತು ವೀಡಿಯೋಸ್ಗೆ ದಯವಿಟ್ಟು ನನ್ನ ಫಾಲೋ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.